ದಿನ ಬಂದು ಅದು ರಾಮನ ಪ್ರತಿಷ್ಠಾಪನೆ ಆಯ್ತಲ್ಲ ಅಯೋಧ್ಯೆಯಲ್ಲಿ, ಅವತ್ತಿನ ದಿನ ಮುಂಬೈನಲ್ಲಂತೂ ಜಾತ್ರೆ ಥರ ಮಾಡಿದರು. ಒಂಥರ ದೇವರು ಉತ್ಸವ ಥರ ಮಾಡಿದರು. ಎಲ್ಲ ದೇವಸ್ಥಾನದಲ್ಲಿ ಅಲಂಕಾರ ಇರ್ಬೋದು, ಮತ್ತು ದೀಪ ಹಚ್ಚಿಡೋದಿರ್ಬೋದು, ಮತ್ತು ರಸ್ತೆ ರಸ್ತೆಯಲ್ಲೆಲ್ಲ ಅಲಂಕಾರ ಮಾಡಿದಿರ್ಬೋದು. ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಕಾಗ್ತಿರಲಿಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಮತ್ತು ನನ್ನ ಮಗ ಬುಕ್ ಇಟ್ಕೊಂಡಿದ್ದ ನೋಡಿದ್ರಲ್ಲ ನೀವು ಫಸ್ಟು, ಅದು ಓದಲಿಕ್ಕೆ ಇವತ್ತಿಂದ ನಾನು ಶುರು ಮಾಡ್ತೀನಿ ಅಂತ ಅಂದ್ಬಿಟ್ಟು ತೆಗ್ದು ಫೋಟೋ ಕ್ಲಿಕ್ ಮಾಡ್ಕೊಂಡ. ಇದು ನಮ್ಮ ಬಿಲ್ಡಿಂಗ್ ಗ್ರೌಂಡಲ್ಲಿ ಮಾಡಿದ್ದು. ಅಂದರೆ ಆ ವಿಂಗ್ನವರು ಹೀಗೆ ಚಿಕ್ಕ ಚಿಕ್ಕದಾಗಿ ಅಲಂಕಾರ ಮಾಡ್ಕೊಂಡಿದ್ರು. ಮೇನ್ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ತುಂಬ ದೊಡ್ಡದಾಗಿ ಅಲಂಕಾರ ಮಾಡಿದರು. ಮತ್ತು ನಾನು ಕೂಡ ಆವತ್ತಿನ ದಿನ ವಡೆ ಮತ್ತು ಖೀರು ಮಾಡಿದ್ದೆ. ಆಫ್ಕೋರ್ಸ್ ಇಷ್ಟು ದೊಡ್ಡ ಕನಸು ನನಸಾದ ದಿನ ಅಂದರೆ ನಮ್ಮನೆಯಲ್ಲೂ ಕೂಡ ನಾವು ಹಬ್ಬ ಮಾಡಲೇಬೇಕಲ್ವ. ನನಗಂತೂ ತುಂಬ ಖುಷಿಯಾಯಿತು. ನನ್ನ ನನ್ನ ಪರ್ಸ್ನಲಿ ನನಗೆ ಆಂಜನೇಯ ರಾಮ ಅಂದರೆ ನಂಗೆ ತುಂಬಾ ಇಷ್ಟ. ಹಾಗಾಗಿ ಪುಳಿಯೋಗರೆ ಮಾಡಿ ನಾನು ಕೂಡ ಸ್ವೀಟ್ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಖುಷಿಯಾಗಿ ಅಡುಗೆ ಎಲ್ಲ ಮಾಡಿ ಎಲ್ಲ ಜೊತೆಯಲ್ಲಿ ಕೂತ್ಕೊಂಡು ಊಟ ಮಾಡಿ ಮತ್ತು ಟಿ ವಿ ನೋಡ್ಕೊಂಡು, ಅಯ್ಯೋ ಟಿ ವಿನಲ್ಲಂತೂ ಎಷ್ಟು ಚೆಂದ ಕಾಣಿಸ್ತಾಯಿದ್ರು. ರಾಮನ ಕೆತ್ತನೆ ಇರ್ಬೋದು, ರಾಮನಿಗೆ ಅದು ವೈಡೂರ್ಯದಿಂದ, ಅದು ವಜ್ರ ವೈಡೂರ್ಯದಿಂದ ಮಾಡಿರುವಂಥ ಅಲಂಕಾರ ಇರ್ಬೋದು, ತುಂಬಾ ಖುಷಿ ಆಯ್ತಿತ್ತು. ಮತ್ತು ಆವತ್ತಿನ ದಿನವೇ ಊರಿಂದ ಅಪ್ಪ ಅವರೆಕಾಯಿ ಕೊಟ್ಟು ಕಳಿಸಿದ್ರು. ಅವರೆಕಾಯಿ ಜೊತೆಗೆ ಕೊಬ್ಬರಿ ಕಾಯಿ, ಸ್ವಲ್ಪ ಸೌತೆಕಾಯಿ, ಏಕೆಂದರೆ ಇಲ್ಲಿ ಅವರೆಕಾಯಿ ಸಿಗೋದಿಲ್ಲ ಊರ ಕಡೆ ಸಿಗೋ ರೀತಿ, ಮತ್ತು ಸಿಕ್ಕಿದರೂ ಕೂಡ ತುಂಬಾ ಕಾಸ್ಟ್ಲಿ. ಹೀಗೆ ಒಂದು ದಿವಸ ಮಾತಾಡ್ಬೇಕಾದ್ರೆ ಹೇಳಿದೆ. ಹಾಗಾಗಿ ಒಂದು ತರಕಾರಿ ಮತ್ತು ಅವರೆಕಾಯಿ, ಕಾಯಿ ಕೊಬ್ಬರಿ ಇದೇನು ನೀವು ನೋಡ್ತಿದ್ದೀರೋ ಅದೆಲ್ಲನೂ ಕೂಡ ಊರಿಂದ ಅವತ್ತಿನ ದಿನವೇ, ಅಂದರೆ ರಾಮನ ಪ್ರತಿಷ್ಠಾಪನೆ ಆಯ್ತಲ್ಲ ಆ ದಿನವೇ ಬಂತು. ನಾನು ಹೆಚ್ಚು ಏನು ವೀಡಿಯೋ ಮಾಡ್ಕೊಂಡಿಲ್ಲ, ಏಕೆಂದರೆ ನಾನು ಆ ಸಮಯದಲ್ಲಿ ಯಾವುದೇ ರೀತಿ ವೀಡಿಯೋನ ಅಪ್ಲೋಡ್ ಮಾಡ್ತಿರಲಿಲ್ಲ. ಅಂದರೆ ಕೆಲವೊಂದು ಚೊ ಚಿಕ್ಕ ಚಿಕ್ಕದಾಗಿ ವೀಡಿಯೋಸ್ ಇತ್ತು, ಫೋಟೋಸ್ ಇತ್ತು, ಅದೆಲ್ಲ ಸೇರಿ ನನ್ನ ನೆನಪಿಗೋಸ್ಕರನೇ ಯೂಟ್ಯೂಬ್ನಲ್ಲಿ ಸೇವ್ ಮಾಡಿಟ್ಕೊಂಡ್ರೆ ನಾನು ಯಾವತ್ತೂ ಒಂದು ಒಮ್ಮೆ ನೋಡ್ಬೋದು. ಮತ್ತು ಮರ್ತ್ಕೊಂಡ್ರೂ ಕೂಡ ಅದು ನೆನಪುಗಳು ವೀಡಿಯೋದಲ್ಲಿದ್ದರೆ ಮತ್ತೆ ಮರುಕಳಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ಇದಕ್ಕೆ ವಾಯ್ಸ್ ಕೊಟ್ಟು ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸಂಜೆಯಿಂದ ದೇವಸ್ಥಾನಕ್ಕೆ ಹೋದು ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈಶ್ವರ, ಪಾರ್ವತಿ, ಗಣಪತಿ ಮತ್ತು ಲಿಂಗದ ಮೇಲಂತೂ ರಾಮನನ್ನೇ ಪ್ರತಿಷ್ಠಾಪನೆ ಮಾಡಿಬಿಟ್ಟು ರಾಮನೇ ಬರ್ತಾ ಇದ್ದಾರೆ ಅನ್ನೋ ಲಿಂಗದಿಂದ ಹಾಗೆ ಕಾಣಿಸ್ತಾ ಇದ್ದಾರೆ. ಮತ್ತು ಇನ್ನು ಚಿಕ್ಕ ಚಿಕ್ಕ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಅಷ್ಟೇ, ತುಂಬ ಅದು ನನ್ನ ಬಾಯಲ್ಲಿ ಹೇಳಲಿಕ್ಕೇ ಸಾಧ್ಯ ಇಲ್ಲ. ತುಂಬ ದಿನ ಆದಮೇಲೆ ಇದಕ್ಕೆ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ, ಆದರೂ ಕೂಡ ಎಷ್ಟು ಏನೋ ಒಂಥರ ಅನ್ನಿಸ್ತಿತ್ತು. ಮತ್ತು ಅದನ್ನೆಲ್ಲ ನೆನಪು ಮಾಡ್ಕೊಳ್ಳಿಕ್ಕೆ ನಾನು ಕೂಡ ಹೋಗಿ ದೀಪ ಎಲ್ಲ ಹಚ್ಚಿ ಬಂದ್ವಿ, ಪೂಜೆ ಎಲ್ಲ ಮಾಡಿ. ಇಲ್ಲಿ ನಮ್ಮ ಬಿಲ್ಡಿಂಗ್ ಗ್ರೌಂಡ್ ಫ್ಲೋರ್ನಲ್ಲಿದೆ, ಅಲ್ಲೂ ಕೂಡ ಹೋಗಿದ್ವಿ. ಮತ್ತು ನಾವು ಮೊದಲಿದ್ದಾಗ ಹೋಗ್ತಾ ಇದ್ದಿದ್ದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಹೋಗಿ ಬಂದ್ವಿ. ಮತ್ತು ಪಟಾಕಿನ ಸುರಿಮಳೆ, ಅವತ್ತು ದೀಪಾವಳಿನೇಯ ಅಂತಲೇ ಅನ್ನಿಸ್ತಾ ಇತ್ತು. ಇದ್ರ ಎಲ್ಲದ್ರ ಜೊತೆಗೆ ಇಂಡಿಪೆಂಡೆನ್ಸ್ ಡೇನೂ ಕೂಡ ಬಂತು. ನಾನು ಅದನ್ನೇ ಹೇಳ್ತಿದ್ದೀನಿ, ನೆನಪಿಗೋಸ್ಕರನೇ ನಾನು ಅಲ್ಲಲ್ಲಿ ಒಂದು ಚಿಕ್ಕ ಚಿಕ್ಕ ಫೋಟೋಸ್ ವೀಡಿಯೋ ಮಾಡಿಟ್ಕೊಂಡಿದ್ದೆ ಅಲ್ವರ, ಅದನ್ನೇ ಹಾಕಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನಮ್ಮ ಇದರಲ್ಲಿ ಚೌಕ್ನಲ್ಲಿ ಆಗಿದ್ದಂಥದ್ದು. ಮತ್ತು ನನ್ನ ಮಗನಿಗೆ ಡ್ರಾಯಿಂಗ್ ಕ್ಲಾಸ್ನಲ್ಲಿ ಒಂದು ಟ್ರಾಫಿ ಬರೋದಿತ್ತು, ಅದನ್ನು ಸಹ ತೊಗೊಂಡು ಬರೋಕ್ಕೆ ಅವನು ಹೋಗಿದ್ದ. ನಾನು ಅವನನ್ನು ಕರ್ಕೊಂಡು ಈಗ ನಾನು ಮನೆಗೆ ಹೋಗ್ತಾಯಿದ್ದೀನಿ. ತುಂಬ ಖುಷಿ ಆಯ್ತದೆ ಫ್ರೆಂಡ್ಸ್, ಏನೋ ಒಂಥರ ನನಗೆ ನಿಜವಾಗ್ಲೂ ಇವತ್ತು ತುಂಬ ದಿನ ಆದಮೇಲೆ ವಾಯ್ಸ್ ಕೊಡ್ತಾಯಿದ್ದೀನಿ, ಆದರೂ ಅಷ್ಟು ಖುಷಿ ಆಗ್ತಿತ್ತು ಇದೆಲ್ಲನೂ ನೆನಪು ಮಾಡ್ಕೊಂಡು. ನನಗೆ ಸುಮಾರು ಏಳು ತಿಂಗಳಾಗಿದೆ ನಾನು ನನ್ನ ಚಾನಲ್ಗೆ ವಿಡಿಯೋ ಅಪ್ಲೋಡ್ ಮಾಡಿ. ಆದರೆ ನಾನು ಮತ್ತೆ ವಾಯ್ಸ್ ಕೊಟ್ಟು ಮತ್ತೆ ಯಾಕೆ ಹಾಕಬಾರ್ದು ಅಂತ ಕೇವಲ ನೆನಪಿಗೋಸ್ಕರನೇ ನನಗೆ ಮಾಡಲಿಕ್ಕೆ ಇವತ್ತು ವಾಯ್ಸ್ ಕೊಡಲಿಕ್ಕೆ ಅಂದ್ಬಿಟ್ಟು ನಾನು ಕೂತಿದ್ದೀನಿ ನೋಡಿ. ಮತ್ತು ಈ ಫೋಟೋ ಬಂದು ನಮ್ಮ ಯೋಗ ಕ್ಲಾಸ್ ಟೀಮ್ನಲ್ಲಿ ಸೆಲೆಬ್ರೇಟ್ ಮಾಡಿದ್ದು. ಆವಾಗವಾಗ ಮನಿ ಸೇವಿಂಗ್ದು ವಿಡಿಯೋಗೆ ತುಂಬಾ ಮೆಸೇಜ್ ಬರ್ತಾ ಇರುತ್ತೆ, ಯಾಕೆ ವಿಡಿಯೋ ಮಾಡ್ತಾಯಿಲ್ಲ, ಮನಿ ಸೇವಿಂಗ್ ಟಿಪ್ಸ್ ಮಾಡಿ, ಮೋಟಿವೇಶನ್ ವಿಡಿಯೋ ಹಾಕಿ, ನಿಮ್ಮ ಚಾನಲ್ನಲ್ಲಿ ಯಾವುದೇ ರೀತಿ ವಿಡಿಯೋ ಬರ್ತಾಯಿಲ್ಲ, ಯಾಕೆ ನಿಲ್ಲಿಸಿದ್ರಿ ಯಾಕೆ ನಿಲ್ಲಿಸಿದ್ರಿ ಅಂತ. ನೋಡೋಣ ಇನ್ನು ಮುಂದೆ ಮೋಟಿವೇಶನ್ ಮತ್ತು ಮನಿ ಸೇವಿಂಗ್ ಅವಾಗವಾಗ ಅಟ್ಲೀಸ್ಟ್ ಒಂದು ವಾರದಲ್ಲಿ ಒಂದಾದರೂ ಕೂಡ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಈ ಫೋಟೋ ಯಾವತ್ತು ಅಂತಂದರೆ ನಾವು ಮಾಟುಂಗದಲ್ಲಿ ಒಂದು ರಾಮ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ತಮಿಳ್ನವರೇನೋ ಪೂಜೆ ಮಾಡ್ತಾರೆ ಅಂತ ಅನಿಸುತ್ತೆ. ಅಂದರೆ ಸೇಮ್ ಊರ ಕಡೆ ಥರನೇ ಕಾಯಿ ಒಡೆದು ಬಾಳೆಹಣ್ಣು ತೊಟ್ಟೆಲ್ಲ ಮುರ್ದು ಸೇಮ್ ಊರ ಕಡೆ ಥರನೇ ಪೂಜೆ ಆಗುತ್ತೆ. ನನಗೆ ತುಂಬಾ ಖುಷಿ ಆಯಿತು. ಇಲ್ಲಿ ಎಲ್ಲ ಥರ ದೇವರುಗಳು ಕೂಡ ಇದೆ, ಆಂಜನೇಯ, ಅಯ್ಯಪ್ಪ ಸ್ವಾಮಿ, ಈಶ್ವರ, ನವಗ್ರಹ, ಎಲ್ಲ ರೀತಿ ದೇವಸ್ಥಾನಗಳು ಇದೆ. ನಾನೊಂದು ಎರಡು ಸಲ ಹೋಗಿ ಬಂದಿದ್ದೀನಿ, ಮತ್ತೆ ಮತ್ತೆ ಹೋಗಬೇಕು ಅಂತ ಅನಿಸುತ್ತೆ. ಈ ಸಲ ಶ್ರಾವಣ ಬಂದಾಗಲಂತೂ ಹೋಗಬೇಕು ನಾನು ಒಂದು ಎರಡು ಮೂರು ವಾರನಾದರೂ ಕೂಡ. ಮತ್ತು ನೆಕ್ಸ್ಟು ಶುರುವಾಗಿದ್ದು ಇಲ್ಲಿ ಹಳದಿ ಕುಂಕುಮ ಕಾರ್ಯಕ್ರಮ ಅಂತ ಮಾಡ್ತಾರೆ ಮಹಾರಾಷ್ಟ್ರದಲ್ಲಿ. ಅಂದರೆ ಪ್ರತಿಯೊಂದು ಮನೆಗಳಲ್ಲೂ ಕೂಡ ಅವ್ರ ಪರ್ಸ್ನಲಿ ಅವ್ರ ಫ್ರೆಂಡ್ಸ್ಗಳೆಲ್ಲನೂ ಕರ್ಕೊಂಡು ಏನಾದರೂ ಕರ್ದು ಒಂದು ಗಿಫ್ಟ್ ಕೊಟ್ಟು ಏನಾದರೂ ಒಂದು ಸ್ನ್ಯಾಕ್ಸ್ ಥರ ಕೊಟ್ಟು ಒಂದು ಗೆಟ್ ಟುಗೆದರ್ ಥರ ಸಿಂಪಲ್ಲಾಗಿ ಎಲ್ಲರೂ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು, ಗೊತ್ತಲ್ಲ ನಿಮಗೆ ಲೇಡೀಸ್ಗಳದ್ದು ಎಲ್ಲ ಸೇರೋದು ಅಂತಂದರೆ ಹಾಗೆ ಇರುತ್ತೆ ಹಳದಿ ಕುಂಕುಮ ಅಂತಂದರೆ. ಆ ಆ ಥರದ್ದು ಇತ್ತು, ಎಲ್ಲರ ಮನೆಯಲ್ಲೂ ಇತ್ತು. ನಾನು ಮಾಡಲಿಲ್ಲ, ಏಕೆಂದರೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕರೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ನಾನು ಊರಿನಲ್ಲಂತೂ ಇಲ್ಲಿ ನಾನು ಮಾಡ್ತಿರಲಿಲ್ಲ. ಹಾಗಾಗಿ ನಾನು ಮಾಡೋಣ ಅಂತ ಅಂದ್ಕೊಂಡೆ, ಯಾಕೋ ಒಟ್ಟಿನಲ್ಲಿ <laughs> ನನಗೆ ಅನ್ನಿಸ್ತು ಮಹಾ ವರಮಹಾಲಕ್ಷ್ಮಿ ಹಬ್ಬದ ದಿನ ಕರೆದು ನಾನು ಅವ್ರಿಗೆ ರಿಟರ್ನ್ ಗಿಫ್ಟೆಲ್ಲ ಕೊಟ್ಟು ನಾನು ಅವತ್ತಿನ ದಿನ ಮಾಡೋಣ, ಅದೊಂಥರ ಸ್ಪೆಷಲ್ ಇರುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಹಾಗಾಗಿ ನಾನು ಎಲ್ಲರ ಮನೆಗೆ ಹೋದೆ. ಆದರೆ ನನಗೆ ನಾನು ಹೇಳ್ತಾ ಇದ್ದೀನಿ, ಖಾಲಿ ನಾನು ಅವ್ರ ಹತ್ರ ಗಿಫ್ಟ್ ಇಸ್ಕೊಂಡು ಬರಲಿಲ್ಲ, ಬಲ್ಕಿ ನಾನು ಎಲ್ಲರ ಮನೇನೂ ಒಂದೊಂದು ಸ್ವೀಟ್ ಬಾಕ್ಸ್ ತೊಗೊಂಡೋಗಿ ಕೊಟ್ಟೆ. ಏಕೆಂದರೆ ಅವ್ರು ಕೊಡೋಂಥ ಗಿಫ್ಟು ಸ್ನ್ಯಾಕ್ಸ್ ಅದೆಲ್ಲ ತಿನ್ಕೊಂಡು ನಾನು ಖಾಲಿ ಬರಬಾರ್ದು ಅನ್ನೋದಕ್ಕೋಸ್ಕರ ನಾನು ಕೂಡ ಅವರಿಗೆ ಗಿಫ್ಟ್ ಗಿಫ್ಟ್ ತೊಗೊಂಡೋಗಿ ಒಂದೊಂದು ಸ್ವೀಟ್ಸ್ ಬಾಕ್ಸ್ ತೊಗೊಂಡೋಗಿ ಕೊಡ್ತಾಯಿದ್ದೆ. ಹಾಗಾಗಿ ಅವ್ರಿಗೂ ಕೂಡ ಒಂಥರ ಖುಷಿ ಆಗ್ತಿತ್ತು, ಅಯ್ಯೋ ಇದು ಯಾಕೆ ಅಂತೆಲ್ಲ ಕೇಳ್ತಿದ್ರು. ನಾನು ಈ ಮಾತನ್ನ ಯಾಕೆ ಅಂತ ಅಂದೆ ಅಂದರೆ ತುಂಬ ಮನೆಗಳಿಗೆ ಹೋಗಿದ್ದೆ, ಎಲ್ಲರದ್ದು ಫೋಟೋಸ್ ಶೇರ್ ಮಾಡಿದ್ದೀನಿ.
ನೀವು ಮಾತ್ರ ಮಾಡಲಿಲ್ಲ, ಅವ್ರ ಮನೆಗಳಿಗೆ ಮಾತ್ರ ಹೋಗಿದ್ದೀರಲ್ಲ ಅಂತ ಅನ್ಕೋಬೋದಲ್ಲ, ಅದಕ್ಕೆ ನಾನು ಹಾಗೆ ಹೇಳಿದೆ. ಮತ್ತು ಅವತ್ತು ಆವಾಗ ಆ ಟೈಮ್ನಲ್ಲಿ ದೇವಸ್ಥಾನಗಳಲ್ಲಿ ಅಂತಂದರೆ ಎಲ್ಲ ಇಲ್ಲಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಭಂಡಾರಗಳು ಕೂಡ ಆಗ್ತಾಯಿತ್ತು, ವಿಶೇಷವಾದ ಪೂಜೆಯೂ ಕೂಡ ಆಗ್ತಿತ್ತು. ಅವತ್ತಿನ ದಿನವೇ ಏನಾದರೂ ನಾವು ದೇವಸ್ಥಾನಕ್ಕೂ ಕೂಡ ಹೋಗಿದ್ದರೆ ನಾನು ಅದೇ ಬಟ್ಟೆ ಹಾಕ್ಕೊಂಡು, ಅಂದರೆ ಅವತ್ತಿನ ದಿನವೇ ಇರೋದ್ರಿಂದ ನಾವು ಅಲ್ಲಿಗೂ ಕೂಡ ಹೋಗಿ ಬಂದಿದ್ದೀನಿ. ಮಧ್ಯೆ ಮಧ್ಯದಲ್ಲಿ ಅದನ್ನು ಕೂಡ ಫೋಟೋ ಹಾಕಿದ್ದೀನಿ ನೋಡಿ. ಇಲ್ಲಿ ನನ್ನ ಬಿಲ್ಡಿಂಗ್ನಲ್ಲೇ ಒಬ್ರದ್ದು ಫ್ರೆಂಡ್ ಮನೆ ಇತ್ತು. ಅವ್ರ ಮನೆಗೆ ಬಂದಾಗ ಅವ್ರು ನಮ್ಮ ಮನೆಗೂ ಕೂಡ ಬಂದಿದ್ದರು. ನಾನು ಕೂಡ ಅವ್ರಿಗೆ ಜ್ಯೂಸು ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಅರಿಶಿನ ಕುಂಕುಮ ಎಲ್ಲ ಕೊಟ್ಟೆ. ಆದರೆ ಗಿಫ್ಟ್ ಕೊಡಲಿಲ್ಲ ಅಷ್ಟೇ. ಅದೇ ನಾನು ವರಮಹಾಲಕ್ಷ್ಮಿ ಹಬ್ಬದ ದಿನ ಕರೆಯೋಣ ಅಂತ ಅಂದ್ಕೊಂಡು ಕೊಡಲಿಲ್ಲ ಅಷ್ಟೇ. ನೋಡಿ ಚೆನ್ನಾಗಿತ್ತು. ಈಗೊಂದು ಪುಟಾಣಿದು ಫ್ರೆಂಡ್ ಗ್ರೂಪ್ ಆಗಿದೆ. ಎಲ್ಲ ತುಂಬ ಒಳ್ಳೆಯವರು. ಅಂದರೆ ನನಗಿಂತ ಏಜ್ನಲ್ಲಿ ಎಲ್ಲಿ ಸ್ವಲ್ಪ ದೊಡ್ಡವರೇ ಎಲ್ಲಿ ಆಲ್ಮೋಸ್ಟು ಒಂದು ಐದಾರು ಜನ ಆಂಟಿದೀರೇನೆ. ಖುಷಿ ಆಗ್ತದೆ ನನಗೆ ಜಾಸ್ತಿ ನನ್ನ ವಯಸ್ಸಿನವರು ಫ್ರೆಂಡ್ ಮಾಡ್ಕೊಳ್ಳೋದಕ್ಕಿಂತ ನನಗಿಂತ ಒಂದು ಐದಾರು ವರ್ಷ ಹತ್ತು ವರ್ಷ ದೊಡ್ಡವ್ರನ್ನ ಫ್ರೆಂಡ್ ಮಾಡ್ಕೊಳ್ಳೋದು ಅಂದರೆ ನನಗೆ ತುಂಬ ಇಷ್ಟ. ಆದರೆ ಅವ್ರ ಲುಕ್ ನೋಡಿದರೆ ನಿಮ್ಗೆ ಹಂಗೆ ಅನಿಸೋದಿಲ್ಲ. ಆ್ಯಕ್ಚುಲಿಯಾಗಿ ನನಗಿಂತ ಐದೈದು ವರ್ಷ ಎಲ್ಲರೂ ದೊಡ್ಡವರೇ. ಅಲ್ಗಾಗಿ ಒಂದು ಒಂದು ಮೂರು ನಾಲ್ಕು ಜನ ಮಾತ್ರ ನನ್ನಷ್ಟೇ ವಯಸ್ಸಿನವರು.